ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಪಾರ್ವತಿ ಶಂಕರನ ಹತ್ರ ಮಾತಾಡ್ತಾ ಇರ್ತಾಳೆ. ಇನ್ನು ಎಷ್ಟು ದಿನ ಗಂಗನ ಕಾಯಿಸ್ಬೇಕು ಅಂತ ಅನ್ಕೊಂಡಿದ್ಯಾ? ಪಾಪ ನೀನ್ ಜೈಲಿಗೆ ಹೋದಾಗ ಆ ಮಗು ಕಷ್ಟಪಟ್ಟು ಓದಿ ಲಾಯರ್ ಆಗಿ 16 ವರ್ಷ ಇರೋ ನಿನ್ 12 ವರ್ಷ ಇರೋ ನಿನ್ ಶಿಕ್ಷೆಯನ್ನ ಬರೀ 6 ವರ್ಷಕ್ಕೆ ಮಾಡ್ಬಿಟ್ಟು ನಿನ್ನನ್ನ ಬಿಡಿಸ್ಕೊಂಡ್ ಬಂದಿದ್ದಾಳೆ. ಎಷ್ಟು ವರ್ಷ ನಿನ್ಗೋಸ್ಕರ ಆ ಮಗು ಇನ್ನು ಕಾಯ್ಬೇಕು? ಆ ಮಗುಗೂ ಬೇರೆಯವ್ರ ತರ ನಾನ್ ತಾಯಿ ಆಗ್ಬೇಕು, ತಾಯ್ತನ ಸುಖ ಅನುಭವಿಸ್ಬೇಕು ಅಂತ ಆಸೆ ಇರಲ್ವಾ? ನೀನು ಅವಳನ್ನ ಒಪ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ ಶಂಕರ, ಒಂದು ಕುಡಿನ ಆ ಮಗು ಹೊಟ್ಟೆಯಲ್ಲಿ ಚಿಗುರು ಹೊಡೆಯೋ ತರ ಮಾಡು. ಆ ಮಗು ಜೊತೆಗಾದ್ರೂ ಅವಳು ನೆಮ್ಮದಿಯಾಗಿರ್ಲಿ. ಇನ್ನು ಎಷ್ಟು ವರ್ಷ ಅಂತ ನಿನ್ಗೋಸ್ಕರ ಕಾಯ್ಬೇಕು ಶಂಕರ? ಆ ಗೌರಿ ನೀನೇ ಬೇಡ ಅಂತ ನಿನ್ಗೂ ಇಟ್ಟಿರೋ ಮಗುನು ಕೂಡ ಸಾಯಿಸ್ಬಿಟ್ಟು ನಿನ್ನಿಂದ ದೂರ ಆಗಿದ್ದಾಳೆ. ನೀನಿನ್ನೂ ಅವಳ ನೆನಪಲ್ಲೇ ಇದ್ದು ಗಂಗಂಗೆ ಅನ್ಯಾಯ ಮಾಡಿದ್ರೆ ಹೇಗೆ? ನೋಡು, ನಿನ್ಗೆ ಹೇಳಕ್ಕೆ ಕಷ್ಟ ಆದ್ರೆ ಪರವಾಗಿಲ್ಲ, ಆದ್ರೆ ನಿನ್ ತಾಯಿ ನನ್ನನ್ನ ನೀನು ನಿಜವಾದ ನಿನ್ ತಾಯಿ ಅಂತ ಅನ್ಕೊಂಡಿದ್ರೆ ನಾನ್ ಹೇಳೋದಕ್ಕೆ ನೀನು ಒಪ್ಕೊಳ್ಳೇಬೇಕು. ನಿನ್ಗೆ ಇಲ್ಲಿ ಹೇಳಕ್ ಆಗಿಲ್ಲ ಅಂದ್ರೆ ವಾಪಸ್ ಹಾಸನಕ್ಕೆ ಹೋದ ಮೇಲಾದ್ರೂನು ಗಂಗನ ನೀನು ಒಪ್ಕೊಳ್ಳೇಬೇಕು. ನಿನ್ಗೆ ನನ್ ಮೇಲೆ ಪ್ರೀತಿ ವಿಶ್ವಾಸ ಅನ್ನೋದಿದ್ರೆ ನೀನು ಗಂಗನ್ನ ಒಪ್ಕೋತೀಯ ಅಷ್ಟೇ ಅಂತ ಪಾರ್ವತಿ ಹೇಳಿದಾಗ, ಅದು ಅವ್ವ ಹಾಗಲ್ಲ ಅಂತ ಹೇಳಿದಾಗ, ಹಾಗೂ ಇಲ್ಲ ಹೀಗೂ ಇಲ್ಲ, ನನ್ ಮಾತು ಇಲ್ಲಿಗೆ ಮುಗೀತು ಅಷ್ಟೇ, ಇನ್ನೆಲ್ಲ ನಿನ್ ಕೈಲಿ ಇರೋದು ಅಂತ ಹೇಳ್ಬಿಟ್ಟು ಪಾರ್ವತಿ ಅಲ್ಲಿಂದ ಹೋದ್ರೆ ಈ ಕಡೆ ಶಂಕರ ಬೆಡ್ ಮೇಲೆ ಡಬಾರ್ ಅಂತ ಕೂತ್ಕೊಂಡು ಮತ್ತೆ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ವಾಸಂತಿ ಜೊತೆಗೆ ಶಂಕರಂಗೋಸ್ಕರ ಭುವಿ ಲೆಟರ್ ಬರಿತಾ ಇರ್ತಾಳೆ. ವಾಸಂತಿ, ನಾನು ಲೆಟರ್ ಬರ್ದಾಯ್ತು, ನಾಳೆಗೆ ಇದನ್ನ ತಗೊಂಡೋಗಿ ನನ್ನ ಫ್ರೆಂಡಿಗೆ ಕೊಡ್ತೀನಿ. ನನ್ನ ಫ್ರೆಂಡು ನನ್ನನ್ನ ಕ್ಷಮಿಸಿ ಫ್ರೆಂಡು ಅಂತ ಒಪ್ಕೊಂಡ್ರೆ ಸರಿ, ಒಂದ್ ವೇಳೆ ಒಪ್ಕೊಂಡಿಲ್ಲ ಅಂದ್ರೆ ಒಂದೇ ಡಿಚ್ಚಿ ಒಂದೇ ಗುನ್ನ ಆಮೇಲೆ ಅಷ್ಟೇ ಅಂತ ಭುವಿ ಹೇಳ್ತಿರೋದನ್ನ ಕೇಳಿಸ್ಕೊಂಡು ವಾಸಂತಿಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ಸರಿ ವಾಸಂತಿ, ನಂಗೆ ನಿದ್ದೆ ಬರ್ತಿದೆ, ನಾನು ಮಲ್ಕೊಂತೀನಿ, ನೀನು ಹೋಗಿ ಮಲ್ಕೋ ಅಂತ ಹೇಳಿದಾಗ, ಅಲ್ಲ ಇವಳು ಏನು ಈ ರೀತಿ ಆಡ್ತಿದ್ದಾಳೆ, ಲೆಟರ್ ಗಿಟ್ರ್ ಎಲ್ಲ ಬರ್ದಿದ್ದಾಳೆ, ಅಂತ ಫ್ರೆಂಡ್ ಯಾರಿರ್ಬೋದು ಅಂತ ವಾಸಂತಿ ಅವರು ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಬೆಳಿಗ್ಗೆ ಬೆಳಿಗ್ಗೆನೆ ಶಂಕರ ಫುಲ್ಲು ಮಿರರ್ ಮುಂದೆ ನಿಂತ್ಕೊಂಡು ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟು ಸೆಂಟ್ ಎಲ್ಲ ಹೊಡ್ಕೊಂತಾ ಇರ್ತಾರೆ. ಈ ಕಡೆ ಅದನ್ನೆಲ್ಲ ಗಂಗಾ ಗೋಡೆ ಅಡ್ಡ ನಿಂತು ಕೇಳಿಸ್ಕೊಂತ ನೋಡ್ತಾ ಇರ್ತಾಳೆ. ಈ ಕಡೆ ಲೇ ಮಗ್ನೆ, ಇವತ್ತು ನನ್ನನ್ನ ರೌಡಿ ಬೇಬಿ ಒಪ್ಕೊಳ್ತಾರಲ್ವೇನ್ರೋ ಅಂತ ಕೋಳಿ ಮತ್ತೆ ಚುರ್ಮುರಿ ಹತ್ರ ಶಂಕರ್ ಕೇಳಿದಾಗ, ಅಯ್ಯೋ ಅಣ್ಣ, ನಿನ್ನ ನೋಡಿದ್ರೆ ಒಳ್ಳೆ ಹೀರೋ ಹೀರೋ ತರ ಕಾಣಿಸ್ತಿದ್ಯಾ, ನಿನ್ನನ್ನ ಯಾರಾದ್ರೂ ರಿಜೆಕ್ಟ್ ಮಾಡೋದುಂಟೆ, ಇವತ್ತು 100% ಅವಳು ಒಪ್ಕೊಂಡೇ ಒಪ್ಕೊಂತಾಳೆ ಅಂತ ಹೇಳಿದಾಗ ಈ ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡು ಗಂಗಂಗೆ ತುಂಬಾನೇ ಶಾಕ್ ಆಗ್ತಿರುತ್ತೆ. ನಂತರ ಅಣ್ಣ ನೀನಂತೂ ಸೆಂಟೆಲ್ಲ ಮೈ ತುಂಬಾ ಬಡ್ಕೊಂಡಾಯ್ತು, ನಮಗೂ ಒಂಚೂರು ಕೊಡೋಣ ಅಂತ ಹೇಳಿದಾಗ ಶಂಕರ ಸೆಂಟಿನ ಬಾಟ್ಲಿನ ಮೇಲೆ ಕೆತ್ತಿ ಬಿಸಾಕಿದಾಗ ಕೋಳಿ ಚುರುಮುರಿ ಜಗಳ ಆಡ್ಕೊಳ್ಳೋಕೆ ಶುರು ಮಾಡ್ತಾರೆ. ನಂತರ ಇವತ್ತೇನಾದ್ರೂ ಪರವಾಗಿಲ್ಲ, ನಾನಿವತ್ತು ಒಪ್ಪಿಸ್ಲೇಬೇಕು ಕಣ್ಲಾ ಅಂತ ಹೇಳ್ಬಿಟ್ಟು ಮಿರರ್ ಮುಂದೆ ನಿಂತ್ಕೊಂಡು ಶಂಕರ, ಪರವಾಗಿಲ್ಲ ಕಣ್ಲಾ, ನಾನು ತುಂಬಾನೇ ಒಳ್ಳೆ ಹೀರೋ ಹೀರೋ ತರನೇ ಕಾಣಿಸ್ತೀನಿ, ನಡಿಲ ಹೋಗುಮ ಬನ್ರಿ ಅಂತ ಹೇಳ್ಬಿಟ್ಟು ಶಂಕರ ಹೊರಗಡೆ ಬರುವಾಗ ಈ ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡು ಅಲ್ಲಿಂದ ಗಂಗಾ ಓಡೋಗ್ತಾಳೆ. ಇನ್ನೊಂದ್ ಕಡೆ ಆನಂದದಿಂದ ಎಳ್ಕೊಂಡ್ ಬಂದು ಗೌರಿ ಅಲ್ಲಿ ಹೋಗಿ, ಅಮ್ಮ ಅಲ್ಲಿ ತುಳಸಿ ಕಟ್ಟೆ ಸುತ್ತಾಕ್ತಿದ್ದಾರೆ, ನೀವು ಹೋಗಿ ಅಮ್ಮನ ರೇಗ್ಸಿ ಅಂತ ಹೇಳಿದಾಗ ಈ ಕಡೆ ಆನಂದ್ ಬೇಡ ಬೇಡ ಅಂತ ಹೇಳಿದಾಗ ಗೌರಿನೇ ವಾಸಂತಿ ಹತ್ರಕ್ಕೆ ದೂಡ್ತಾರೆ. ಈ ಕಡೆ ವಾಸಂತಿ ತುಳಸಿ ಕಟ್ಟೆ ಸುತ್ತ ಹೊಡಿತಾ ಇರುವಾಗ ಆನಂದ್ ಕೂಡ ಅವ್ರ ಹಿಂದೆನೆ ಸುತ್ತಾಡಕ್ಕೆ ಶುರು ಮಾಡ್ತಾರೆ. ನಂತರ ಸುತ್ತ ತಿರುಗಿ ಆದ್ಮೇಲೆ ವಾಸಂತಿ ತಿರುಗಿ ನೋಡಿದಾಗ ಅಲ್ಲಿ ಆನಂದ್ ಇರ್ತಾರೆ. ನೀವ್ಯಾಕೆ ನನ್ನ ಹಿಂದೆ ಸುತ್ತು ಬರ್ತಾ ಇರೋದು ಅಂತ ಹೇಳಿದಾಗ, ಅದು ಅದು ಏನಂದ್ರೆ ಅದು ಅದು ನಿಮ್ಮ ಹೆಸರೇನು? ಹಾ, ವಾಸಂತಿ ಅಲ್ವಾ? ವಾಸಂತಿ ತುಳಸಿ ಅಂದ್ರೆ ನನ್ಗೆ ತುಂಬಾನೇ ಇಷ್ಟ ಅಂತ ಆನಂದ್ ಹೇಳಿದಾಗ, ಏನು ವಾಸಂತಿ ತುಳಸಿನ, ಹಾಗಂದ್ರೆ ಏನು ಅಂತ ಹೇಳಿದಾಗ, ಅದು ತುಳಸಿ ಮೇಲೆ ನನಗೆ ಭಾರಿ ಭಕ್ತಿ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಬಂದೆ ಅಂತ ಆನಂದ್ ಮತ್ತೆ ತುಳಸಿದು ಸಾರಿ ವಾಸಂತಿದು ಸ್ವಲ್ಪ ಮಾತುಕತೆ ಅಲ್ಲೇ ನಡೀತಾ ಇರತ್ತೆ. ನಂತರ ತುಳಸಿ ಮಹತ್ವದ ಬಗ್ಗೆ ವಾಸಂತಿ ಅವರು ಹೇಳಕ್ಕೆ ಶುರು ಮಾಡ್ತಾರೆ. ತುಳಸಿನ ಮತ್ತೆ ಕೃಷ್ಣ ಏನೋ ಪ್ರೀತಿಸ್ತಿದ್ರಂತಲ್ಲ, ಆದ್ರೆ ತುಳಸಿ ಯಾವ್ದೋ ರಾಕ್ಷಸನ ಮದುವೆ ಆದ್ರಂತೆ. ಆದ್ರೆ ರಾಕ್ಷಸನ ಜೊತೆಗೆ ತುಳಸಿಗೆ ಇರೋದಕ್ಕೆ ಆಗಿಲ್ಲ. ಹಾಗಾಗಿ ಕೃಷ್ಣ ತುಳಸಿ ಗಂಡ ರಾಕ್ಷಸನ ಸಂಹಾರ ಮಾಡಿ ತುಳಸಿನ ಮದುವೆ ಆದ ಅಂತೆ. ಆ ಸ್ಟೋರಿನ ವಾಸಂತಿ ಅವರು ಹೇಳ್ತಾರೆ. ನಂತರ ಸರಿ ಆಯ್ತು ಆನಂದ್, ನಿಮ್ಗೆ ಹೇಗೂ ತುಳಸಿ ಮೇಲೆ ತುಂಬಾ ಭಕ್ತಿ ಪ್ರೀತಿ ಅಲ್ವಾ, ನೀವು 5 ಸುತ್ತು ತುಳಸಿನ ಸುತ್ತರಿಸಿ ಬನ್ನಿ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳ್ಬಿಟ್ಟು ವಾಸಂತಿ ಅವರು ಈ ಕಡೆ ಹೋದ್ರೆ ಗೌರಿ ಕೋಪ ಮಾಡ್ಕೊಂಡು, ಏನು ಅಪ್ಪಾಜಿ ನೀವು ಮನ್ಸಲ್ಲಿ ಇರೋದನ್ನ ಹೇಳ್ಕೊಳಕ್ ಆಗಲ್ಲಲ್ಲ, ನೀವು ಏನಾದ್ರೂ ಮಾಡ್ಕೊಳ್ಳಿ ನಾನು ಹೋಗ್ತೀನಿ ಅಂತ ಗೌರಿ ಮುಂದೆ ಹೆಜ್ಜೆ ಇಟ್ಟು ನಂತರ ವಾಪಸ್ ಮತ್ತೆ ಬಂದು, ನಾನೇನಂದೆ ನೀವೇನಾದ್ರೂ ಮಾಡ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ವಿಜಯ್ ಅವರೇ, ವಿಜಯಕ್ಕ ವಿಜಯಕ್ಕ ಅಂತ ಕರೆದು, ಭುವಿನ ನೀವು ಇವತ್ತೇ ಡಾನ್ಸ್ ಕ್ಲಾಸಿಗೆ ಬಿಟ್ಟು ಬನ್ನಿ, ನಾನು ಡೈರೆಕ್ಟ್ ಆಗಿ ಆಫೀಸಿಗೆ ಹೋಗ್ತೀನಿ ಅಂತ ಗೌರಿ ಅಲ್ಲಿಂದ ಹೊರಟು ಹೋಗ್ತಾಳೆ. ನನ್ ಕಡೆ ವಿಜಿ ಬಂದ್ಬಿಟ್ಟು ಭುವಿನ ಚೆನ್ನಾಗಿ ರೆಡಿ ಮಾಡ್ತಾ ಇರ್ತಾರೆ, ಫ್ರಾಕ್ ಎಲ್ಲ ಹಾಕ್ಬಿಟ್ಟು. ವಿಜಯಮ್ಮ ಆಯ್ತಾ ಅಂತ ಹೇಳಿದಾಗ, ಆಯ್ತು ಕಣೆ, ಇನ್ನೊಂದು 2 ನಿಮಿಷ, ನೀನ್ ಯಾಕೆ ಇಷ್ಟೊಂದು ಗಡಿ ಬಿಡಿ ಮಾಡ್ತಿದ್ಯಾ ಅಂತ ಹೇಳಿದಾಗ, ಅದು ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಲ್ವಾ ಅದಕ್ಕೇನೆ ಅಂತ ಹೇಳಿದಾಗ, ಹೌದಾ, ಫಸ್ಟ್ ಫ್ರೆಂಡ್ ಸಿಕ್ಕಿದ್ರೆ ಏನ್ ಮಾಡ್ತೀಯಾ ಅಂತ ಕೇಳಿದಾಗ, ಅದು ಫಸ್ಟ್ ಸಿಕ್ಕಿದ್ರೆ ನಾನು I am sorry rowdy bad boy ಅಂತ ಕೇಳ್ತೀನಿ. ಆಮೇಲೆ ನೀನು ಬ್ಯಾಡ್ ಬಾಯ್ ಅಲ್ಲ, ನಾನು ನಿನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಬಿಟ್ಟೆ, ಫ್ರೆಂಡ್ಸ್ ಆಗೋಣ ಅಂತ ಬೊಕ್ಕೆ ಕೊಡ್ತೀನಿ. ಅವನು ಹ್ಞೂ ಅಂದೇ ಅಂತಾನೆ. ನಂತರ ಫ್ರೆಂಡ್ಶಿಪ್ ಬ್ಯಾಂಡ್ ಹಾಕ್ಲಾ ಅಂತ ಕೇಳ್ತೀನಿ, ಅದಕ್ಕೂ ಹ್ಞೂ ಅಂತಾರೆ. ನಂತರ ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಗ್ತೀವಿ ಅಂತ ಹೇಳಿದಾಗ ಕೇಳಿಸ್ಕೊಂಡು, ವೆರಿ ಗುಡ್ ಭುವಿ, ನಂಗಂತೂ ನಿನ್ ಮಾತು ಕೇಳಿ ತುಂಬಾನೇ ಇಷ್ಟ ಆಯ್ತು ಅಂತ ವಿಜಯಮ್ಮ ಹೇಳ್ತಾರೆ. ನನ್ ಫ್ರೆಂಡ್ಶಿಪ್ ನ ಬ್ಯಾಡ್ ಬಾಯ್ ಒಪ್ತಾನಲ್ವಾ ವಿಜಯಮ್ಮ ಅಂತ ಭುವಿ ಕೇಳಿದಾಗ, ಒಪ್ಪೇ ಒಪ್ತಾನೆ, ಸಂಬಂಧ ಅಂದ್ರೇನೆ ಹಾಗೆ ಅಂತ ವಿಜಯಮ್ಮ ಹೇಳಿದಾಗ, ಸಂಬಂಧ ನನ್ನ ಬ್ಯಾಡ್ ಬಾಯ್ಗೂ ನನಗೂ ಏನ್ ಸಂಬಂಧ ಅಂತ ಭುವಿ ಕೇಳಿದಾಗ, ಅಂದ್ರೆ ಫ್ರೆಂಡ್ಶಿಪ್ ಸಂಬಂಧ, ಸ್ನೇಹ ಸಂಬಂಧ, ಅದೇನೆ ಹೇಳಕ್ ಬಂದೆ ಅಂತ ಹೇಳಿದಾಗ, ಹೌದಾ ವಿಜಯಮ್ಮ, ಆದ್ರೆ ಬ್ಯಾಡ್ ಬಾಯ್ ತುಂಬಾ ಒಳ್ಳೆಯವರು, ನನಗಂತೂ ಅವರು ತುಂಬಾನೇ ಇಷ್ಟ ಆದ್ರು ಅಂತ ಹೇಳಿದಾಗ, ಹಾ ಅವರು ತುಂಬಾನೇ ಒಳ್ಳೆಯವರು, ಆದ್ರೆ ನೀನ್ ಅವ್ರನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು ಅಂತ ವಿಜಯಮ್ಮ ಹೇಳಿದಾಗ, ಇಲ್ಲ ನಾನು ಒಂದ್ಸಾರಿ ಫ್ರೆಂಡ್ಶಿಪ್ ಆದ್ಮೇಲೆ ನಾನು ಅವ್ರನ್ನ ಬಿಡೋ ಮಾತೇ ಇಲ್ಲ, ಅವ್ರನ್ನ ನನ್ನನ್ನೇನಾದ್ರೂ ಬಿಟ್ರೆ ನಾನು ಒಂದೇ ಗುನ್ನ ಗುನ್ನ ಕೊಟ್ಟು ಅವರನ್ನ ವಾಪಸ್ ಕರ್ಕೊಂಡ್ ಬಂದು ಮತ್ತೆ ನಾವಿಬ್ರು ಫ್ರೆಂಡ್ಸ್ ಆಗ್ತೀವಿ ಅಂತ ಭುವಿ ಹೇಳಿದನ್ನ ಕೇಳಿಸ್ಕೊಂಡು ವಿಜಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನಂತರ ವಿಜಿ ಮತ್ತೆ ಭುವಿ ಪಾರ್ಕ್ ಅಲ್ಲಿ ಕೂತಿರ್ತಾರೆ. ವಿಜಯಮ್ಮ ಇನ್ನ ಯಾಕೆ ಬಂದಿಲ್ಲ ಅಂತ ಹೇಳಿದಾಗ, ಇನ್ನೇನ್ ಬರ್ತಾರೆ, ನೀನ್ ಯಾಕೆ ಇಷ್ಟೊಂದು ಆತುರ ಪಡ್ತಿದ್ಯಾ ಅಂತ ಹೇಳಿದಾಗ, ಅವ್ರು ಬಂದಾಗ ಅವ್ರ ಹತ್ರ ಏನ್ ಮಾತಾಡೋದಂತಾನೆ ಗೊತ್ತಾಗಲ್ಲ ಭುವಿ. ವಿಜಯಮ್ಮ, ದೇವ್ರೇ ನನ್ನ ಫ್ರೆಂಡ್ಶಿಪ್ ನ ಬ್ಯಾಡ್ ಬಾಯ್ ಒಪ್ಪೋ ತರ ಮಾಡು, ನಾನು ಅವ್ರ ಮೇಲೆ ತುಂಬಾ ಸಾರಿ ರೇಗಿದ್ದೆ, ಈ ಸರಿ ನಾನು ರೇಗಲ್ಲ, ಹಾಗಾಗಿ ನಮ್ಮಿಬ್ರು ಫ್ರೆಂಡ್ಶಿಪ್ ನ ಮುಂದಕ್ಕೆ ಹೋಗೋ ತರ ಮಾಡಪ್ಪ ದೇವ್ರೆ ಅಂತ ಕೈ ಮುಕ್ಕೊಂಡು ಭುವಿ ಪ್ರೇ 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 ಮಾಡ್ತಾ ಇರುವಾಗ ಅದನ್ನ ನೋಡ್ಕೊಂಡು ವಿಜಿ, ಭುವಿ ಇಷ್ಟೊಂದು ನರ್ವಸ್ ಆಗ್ಬೇಡ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಸಮಾಧಾನ ಮಾಡ್ತಾ ಇರುವಾಗ ಅಲ್ಲೇ ಶಂಕರ ಮತ್ತೆ ಕೋಳಿ ಚುರುಮುರಿ ನಡ್ಕೊಂಡು ಬರ್ತಾ ಇರ್ತಾರೆ. ನೋಡು ನಿನ್ ಫ್ರೆಂಡ್ಸ್ ಬಂದ್ರು ಅಂತ ಹೇಳಿದಾಗ ಈ ಕಡೆ ಅದನ್ನ ನೋಡ್ಕೊಂಡು ಅಯ್ಯಯ್ಯೋ ವಿಜಯಮ್ಮ ಬಂದೇ ಬಿಟ್ರಲ್ಲ ಅಂತ ಭುವಿ ಹೇಳಿದಾಗ, ಏ ಭಯ ಪಡ್ಬೇಡ ಹೋಗ್ಬಿಟ್ಟು ಸಾರಿ ಕೇಳು ಅಂತ ವಿಜಯ್ ಹೇಳಿದಾಗ ಸರಿ ಅಂತ ಹೋಗಕ್ ನೋಡಿದಾಗ, ಏ ಬೊಕ್ಕೆ ಬಿಟ್ಟು ಹೋಗ್ತಿದ್ಯಲ್ಲೇ ಅಂತ ವಿಜಯಮ್ಮ ಹೇಳ್ತಾಳೆ. ಆಗ ಓ ಸಾರಿ ಮರ್ತು ಬಿಟ್ಟೆ ಅಂತ ಹೇಳ್ಬಿಟ್ಟು ಮಗು ಬೊಕ್ಕೆ ಇಟ್ಕೊಂಡು ಆಲ್ the best ಹೇಳು ವಿಜಯಮ್ಮ ಅಂತ ಹೇಳುತ್ತೆ. ಈ ಕಡೆ ವಿಜಯ್ ಆಲ್ the best ಅಂತ ಹೇಳಿದಾಗ thank you ಅಂತ ಹೇಳ್ಬಿಟ್ಟು ಶಂಕರ್ ನೋಡಕ್ಕೆ ಓಡ್ ಬರ್ತಾ ಇರುವಾಗ ಈ ಕಡೆ ಎಲ್ಲಿ ನಮ್ ರೌಡಿ ಬೇಬಿ ಕಾಣಿಸ್ತಾನೆ ಇಲ್ಲ, ಇವತ್ತು ರೌಡಿ ಬೇಬಿ ಸಿಗ್ತಾಳೋ ಇಲ್ವೋ ಅಂತ ಶಂಕರ ಮೂರು ಜನ ಮಾತಾಡ್ತಾ ಬರುವಾಗ ಎದುರುಗಡೆ ಭುವಿ ಬಂದು ನಿಂತಿರ್ತಾಳೆ. ಹೂವಿನ ಹಿಂದ್ಗಡೆ ಬಚ್ಚಿಟ್ಕೊಂಡಿರ್ತಾಳೆ. ಇದೇನು ಶಂಕರಣ್ಣ ಲಡ್ಡು ಬಂದು ಬಾಯಿಗೆ ಬಿತ್ತ, ಇವತ್ತೇ ರೌಡಿ ಬೇಬಿ ನಿನ್ನ ಹುಡ್ಕೊಂಡ್ ಬಂದಂಗಿದೆ ಅಂತ ಹೇಳಿದಾಗ ಈ ಕಡೆ ಭುವಿ ಬ್ಯಾಡ್ ಬಾಯ್ ನಾನು ನಿನ್ನ ಹತ್ರ ಏನೋ ಹೇಳ್ಬೇಕು ಅಂತ ಹೇಳಿದಾಗ ಶಂಕರ್ ಅದನ್ನ ಕೇಳಿಸ್ಕೊಂಡು ಖುಷಿಯಿಂದ ಮಗು ಹತ್ರ ಬಂದು ಮಂಡಿ ಊರಿಗೆ ಕುತ್ಕೊಂಡು ಏನ್ ಕಂದಮ್ಮ ಅದು ಅಂತ ಕೇಳ್ತಾನೆ. ಅದು I am sorry bad boy, actually ನೀನು ಬ್ಯಾಡ್ ಬಾಯ್ ಅಲ್ಲ ಗುಡ್ ಬಾಯ್ ನೀನು, ನಾನು ನಿನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ಟೆ, I am sorry ಅಂತ ಹೇಳ್ಬಿಟ್ಟು ಬೊಕ್ಕೆನ ಮುಂದೆ ಇಟ್ಟಾಗ ಅದನ್ನ ನೋಡ್ಕೊಂಡು ಶಂಕರಂಗಂತೂ ತುಂಬಾನೇ ಖುಷಿ ಆಗುತ್ತೆ. ನಂತರ ಬ್ಯಾಡ್ ಬಾಯ್ ನಾನು ನಿನ್ನ ಅನ್ಕೊಂಡಿದ್ನಲ್ಲ ಅದಕ್ಕೆ I am sorry, ಇವಾಗ ನಾವಿಬ್ರು ಫ್ರೆಂಡ್ಸ್ ಆಗೋಣವಾ ಹೇಳಿದಾಗ ಫ್ರೆಂಡ್ಸ್ ಅಲ್ಲ ಬೆಸ್ಟ್ ಬೆಸ್ಟ್ ಫ್ರೆಂಡ್ಸ್ ಅಂತ ಶಂಕರ ಹೇಳ್ತಾನೆ. ಹಾಗಾದ್ರೆ ನಾನು ನಿನ್ಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಲಾ ಅಂತ ಕೇಳಿದಾಗ ಹಾ ಕೇಳ್ತಿಯಲ್ಲ ಹಾಕು ಅಂತ ತನ್ನ ಕೈನ ಮುಂದೆ ಶಂಕರ ನೀಡ್ತಾನೆ. ಆ ಮಗು ಅವನಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಹಾಕ್ತಾರೆ. ಅದನ್ನ ನೋಡ್ಕೊಂಡು ಶಂಕರನ್ ಕಣ್ಣಂಗೆ ನೀರ್ ಬರ್ತಾ ಇರತ್ತೆ. ನಂತರ ಅಂದಮ್ಮ ನಾನ್ ನಿನ್ಗೊಂದ್ ಕೊಡ್ಬೇಕು ಅಂತ ಹೇಳಿದಾಗ ಏನದು ಅಂತ ಶಂಕರ ಕೇಳ್ತಾನೆ. ಆಗ ಭುವಿ ಕೇಳ್ತಾಳೆ. ಆಗ ಕಣ್ಮುಚ್ಚು ಅಂತ ಶಂಕರ ಹೇಳಿದಾಗ ಭುವಿ ಕಣ್ಮುಚ್ತಾಳೆ. ಭುವಿ ಹಣೆಗೆ ಒಂದು ಶಂಕರ ಕಿಸ್ ಕೊಡ್ತಾನೆ. ಈ ಕಡೆ ಅದನ್ನ ನೋಡ್ಕೊಂಡು ವಿಜಯಮ್ಮಂಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ನಂತರ ಭುವಿ ವಿಜಯಮ್ಮ ಬಾಯಿಲಿ ಅಂತ ಹೇಳಿದಾಗ ವಿಜಿ ಭುವಿ ಹತ್ರ ಬರ್ತಾರೆ. ಈ ಕಡೆ ಶಂಕರ ಅವ್ರ ಕುತ್ತಿಗೆಯಲ್ಲಿ ಕರಿಮಣಿ ಇಲ್ಲ, ಕಾಲಲ್ಲಿ ಕಾಲುಂಗುರ ಇಲ್ದಿರೋದ್ ನೋಡ್ಕೊಂಡು ಇವ್ರೇನು ಮಗು ನೋಡಿದ್ರೆ ಅಮ್ಮ ಅಂತ ಕರಿತಾ ಇದೆ, ಇವ್ರ ಕುತ್ತಿಗೆಯಲ್ಲಿ ಕಾಲುಂಗುರ ಕರಿಮಣಿ ಏನೂ ಇಲ್ಲ, ಪಾಪ ಗಂಡ ಮೋಸ್ಟ್ಲಿ ಇಲ್ಲ ಅನ್ಸುತ್ತೆ, ಪಾಪ ಭುವಿ ಅಂತ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂತ ಇರ್ತಾನೆ. ಇನ್ನೊಂದ್ ಕಡೆ ಚೈನ್ ಗ್ಯಾಂಗ್ ನ ಗೌರಿ ಹಿಡ್ದಿರ್ತಾರೆ. ಆ ಹುಡುಗರನ್ನ ಕೆಳಗಡೆ ಕೂರಿಸ್ಕೊಂಡು ಕೆನ್ನೆಗೆ ರಪ ರಪ ಅಂತ ಬಾರಿಸ್ಬಿಟ್ಟು ಯಾರಿಗೂ ಫೋನ್ ಮಾಡಿ, ಸರ್ ನೀವು ಕೊಟ್ಟಿರೋ ಕೆಲಸ ಮುಗ್ದಿದೆ ಸರ್, ಈ ಏರಿಯಾದಲ್ಲಿರೋ ಎಲ್ಲ ಚೈನ್ ಸ್ಟ್ಯಾಕಿಂಗ್ ನ ಹಿಡ್ದಿದೀವಿ ನಾವು ಅಂತ ರಿಪೋರ್ಟ್ ಮಾಡ್ತಾ ಇರ್ತಾಳೆ. ಈ ಕಡೆ ಶಂಕರ ಮಗುನ ಬೆನ್ ಮೇಲೆ ಕೂರಿಸ್ಕೊಂಡು ಮಗು ಜೊತೆಗೆ ಫುಲ್ ಆಟ ಆಡ್ತಿರುವಾಗ ಅದನ್ನ ನೋಡ್ಕೊಂಡು ವಿಜಯಮ್ಮ ಖುಷಿ ಪಡಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್.